ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ವಿಡಿಯೋ ನೋಡೋರೆಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ವಿಡಿಯೋ ಹುಟ್ಟಿದ ಪಾಪುಗೆ ಟೋಪಿ ಹಾಕೋದು.
ಇವತ್ತಿನ ವಿಷಯದ ವಿಷಯ
ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಒಂದು 30 ಗ್ರಾಮ್ ಹುಲ್ಲನ್ನು, ಒಂದು ಮೀಡಿಯಮ್ ಸೈಜು ಕ್ರೋಶ. ಹೇಗೆ ಹಾಕೋದಂತ ನೋಡೋಣ ಬನ್ನಿ.
ಬೇಕಾಗುತ್ತೆ.
ಇವಾಗ ಕ್ರೋಶ ನೋಡಿ, ಒಂದು ಸುತ್ತ ಹಾಕ್ಕೋಬೇಕು. ದಾರ ಹಿಂಗೆ ಹಿಡ್ಕೊಂಡು ಚೈನ್ ಹಾಕ್ಕೊಂಡು 6 ಚೈನ್ ಹಾಕ್ಕೋಬೇಕು. ನೋಡಿ, 6 ಚೈನ್ ಹಾಕ್ಕೊಂಡು ಮೊದಲನೇ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಚೈನಿಗೆ ಲಾಕ್ ಮಾಡಿದ್ನಲ್ಲ, ಈಗ ಹಾಗೆ ಲಾಕ್ ಮಾಡ್ಕೋಬೇಕು.
ರೌಂಡ್ ಆಗಬೇಕು.
ಈಗ ಒಂದು ಚೈನ್, 2 ಚೈನ್ ಹಾಕ್ಕೋಬೇಕು. 2 ಚೈನ್ ಹಾಕ್ಕೊಂಡು ಅದೇ ಚೈನಲ್ಲಿ ನಿನ್ನೆ ಇನ್ನೊಂದು ಡಬಲ್ ಕ್ರೋಶ ಹಾಕ್ಕೋಬೇಕು.
ಹಾಕ್ಕೋಬೇಕು.
ಹಾಗೆ ಒಂದು ಚೈನಲ್ಲಿ ಎರಡೆರಡು ಡಬಲ್ ಕ್ರೋಶ ಬರಬೇಕು. ಇಲ್ಲ 6 ಇತ್ತಲ್ಲ, ಒಟ್ಟು ಟೋಟಲ್ 12 ಡಬಲ್ ಕ್ರೋಶ ಬರಬೇಕು.
ಈಗ
12 ಡಬಲ್ ಕ್ರೋಶ ಆಗಿದಾವೆ ಏನೋ ಕೌಂಟ್ ಮಾಡೋಣ. ಈಗ ನೋಡಿ, 10 ಆಗಿದೆ.
11
ಹಾಕ್ಕೊಂಡು 12ರಲ್ಲಿ ಒಂದು ಲಾಕ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಎರಡನೇ ಲಾಕಲ್ಲಿ ಆ ಸರ್ಕಲ್ ಏನು ಸುತ್ತಿದೆಯಲ್ಲ ಅದನ್ನು ಲಾಕ್ ಮಾಡಿಕೊಂಡು ಮತ್ತೆ 2 ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶ ಹಾಕ್ಕೊಂಡು ಹೋಗಬೇಕು. ಪ್ರತಿಯೊಂದಕ್ಕೂ ಎರಡೆರಡು ಡಬಲ್ ಕ್ರೋಶ ಹಾಕ್ಕೊಂಡು ಹೋಗಬೇಕು ಪ್ರತಿಯೊಂದು ಚೈನ್ಗೂ. ಮೂರನೇ ರೌಂಡ್ಗೆ ಟೋಟಲ್ 24 ಡಬಲ್ ಕ್ರೋಶ ಆಗಬೇಕು. ಸುತ್ತು ಬಂದಾಯಿತು. ಈಗ ನಾವು 2 ಚೈನ್ ಹಾಕ್ಕೊಂಡಿರ್ತೀವಲ್ಲ, ಅದರಲ್ಲಿ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ 2 ಚೈನು ಅಲ್ಲೇ ಪಕ್ಕದಲ್ಲಿ ನಿನ್ನೆ ಇರೋ ಚೈನ್ಗೆ ಹಾಕ್ಕೊಂಡು ಡಬಲ್ ಕ್ರೋಶ, ಒಂದು ಡಬಲ್ ಕ್ರೋಶ ಆದಮೇಲೆ ಒಂದು ಡಬಲ್ ಕ್ರೋಶ, ಅವ್ರ ಪಕ್ಕಕ್ಕಿರೋ ಚೈನ್ಗೆ 2 ಡಬಲ್ ಕ್ರೋಶ, ಆಮೇಲೆ ಒಂದು ಡಬಲ್ ಕ್ರೋಶ, ನೆಕ್ಸ್ಟ್ ಪಕ್ಕದ ಇನ್ನೊಂದು ಚೈನ್ಗೆ 2 ಡಬಲ್ ಕ್ರೋಶ ಹಾಕ್ಕೋಬೇಕು.
ಚೇಂಜಸ್ ಇದೆ. ನೋಡಿ, ಎಣಿಸ್ತಾ ಇದ್ದೀನಿ. 1 ಡಬಲ್ ಕ್ರೋಶ, 2 ಡಬಲ್ ಕ್ರೋಶ, 1 ಡಬಲ್
ಸ್ಟಾರ್ಟಿಂಗ್ chain ಹಾಕ್ಕೊಂಡಿರ್ತೀವಲ್ಲ 2 ಚೈನು, ಆ ಚೈನ್ಗೆ ನಾವೀಗ ಸೇರಿಸ್ಬೇಕು. ಆಗ ರೌಂಡ್ ಕಂಪ್ಲೀಟ್ ಆಗುತ್ತೆ.
ಅಲ್ಲಿ
2 ಎಳೆ ಇರಬೇಕು, ಒಂದೆಳೆ ಇರಬಾರ್ದು. ಈ ಥರ ಒಂದೆಳೆ ಇದ್ದರೆ ತಪ್ಪಾಗ್ಬಿಡುತ್ತೆ. ಅದು ಎರಡೆಳೆಯಲ್ಲಿ ಆ ಒಂದು ಸ್ಟಾರ್ಟಿಂಗ್ 2 ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಚೈನ್ಗೆ ನಾವು ಸೇರಿಸ್ಬೇಕು. ಆಗ ನಮಗೆ ಕರೆಕ್ಟಾಗಿ ರೌಂಡ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಹೀಗೆ ಆಗಬೇಕು, ಹೀಗೆ ಹಾಕಬೇಕು. ಮತ್ತು ಈಗ 2 ಚೈನ್ ಹಾಕ್ಕೊಳ್ಬೇಕು. 1 2 ಪ್ರತಿ ಸತಿ ಅಷ್ಟೇ. ಒಂದು ಚೈನ್ಗೆ ಒಂದರಂತೆ, ಒಂದು ಚೈನ್ಗೆ ಒಂದು ಡಬಲ್ ಕ್ರೋಶ, ಮತ್ತೊಂದು ಚೈನ್ಗೆ ಒಂದು ಡಬಲ್ ಕ್ರೋಶ, ಮೂರನೇ ಚೈನ್ಗೆ 2 ಡಬಲ್ ಕ್ರೋಶ ನಾನಿಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ.
ಅದೇ ಪ್ರಕಾರ
ನೋಡಿ, ನೋಡ್ಬೋದು ಈಗ ನೀಟಾಗಿ ಕಾಣಿಸುತ್ತೆ. ಇಲ್ಲ, ಅಲ್ಲಿ 2 ಡಬಲ್ ಕ್ರೋಶ ಆಗಿದೆ ಒಂದೇ ಚೈನ್ಗೆ. ಇಲ್ಲಿ ನೆಕ್ಸ್ಟ್ ಕ್ರೋಶ, ಮತ್ತೊಂದು ಚೈನ್ಗೆ ಇನ್ನೊಂದು ಡಬಲ್ ಕ್ರೋಶ, ಆಮೇಲೆ ಮೂರನೇ ಚೈನಿಗೆ 2 ಡಬಲ್ ಕ್ರೋಶ ಆಗಿದೆ. ಇದೇ ಥರ ಹಾಕ್ಕೊಳ್ಬೇಕು. ಈ ಸುತ್ತಲ್ಲಿ ಆಯಿತು.
ಒಂದು
ಈಗ ಅದೇ ಪ್ರಕಾರ ನೋಡಿ, ಡಬಲ್ ಕ್ರೋಶದಲ್ಲಿ ಒಂದು ಸತಿ ಲಾಕ್ ಮಾಡಿಕೊಂಡು ಎರಡನೇ ಸತಿ ಲಾಕು ಆ 2 ಚೈನಿಂದ ತಗೊಂಡು ಎಳೆನ ನಾವು ಲಾಕ್ ಮಾಡ್ಕೋಬೇಕು. ಇದೇ ಥರನೇ ನಾವು ಹಾಕ್ಕೊಂಡು ಹೋಗ್ಬೇಕು ಪ್ರತಿ ಸಲ. ಈಗ
ಐದನೇ ಸುತ್ತಲ್ಲಿ 3 ಚೈನಿಗೆ ಡಬಲ್ ಕ್ರೋಶ ಒಂದೊಂದನ್ನೇ ಹಾಕ್ಕೊಂಡು ಹೋಗಬೇಕು. ನಾಲ್ಕನೇ ಚೈನ್ ಬಂದಾಗ ಅಲ್ಲಿ ಡಬಲ್ ಕ್ರೋಶ ಹಾಕಬೇಕು.
ನೋಡಿ, ಈಗ ಹಾಕ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. 3 ಸಿಂಗಲ್ ಡಬಲ್ ಕ್ರೋಶ ಆಗಿದೆ ಒಂದೊಂದು ಚೈನ್ಗೊಂದು. ನಂತರ ನಾಲ್ಕನೇದಲ್ಲಿ 2 ಹಾಕಿದ್ದೆ. ಈಗ ಲಾಕ್ ಆಯಿತು. ಲಾಕ್ ಆದಮೇಲೆ ಚೈನ್ ಡಬಲ್ ಕ್ರೋಶ ಹಾಕ್ಕೊಂಡು ಬಂದಿದ್ದೀನಿ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಳೆ ಯಾವ ರೀತಿ ತಗೋಬೇಕು. ನಂತರ ಎಳೆ ಸಮವಾಗಿ ಇರಬೇಕು. ಯಾವಾಗ್ಲೂ ಪ್ರತಿ ಸಲ ನಾವು ತೊಗೊಂಡವಾಗ್ಲೂ ಡಬಲ್ ಕ್ರೋಶದಲ್ಲಿ ಒಂದು ಲಾಕ್ ಮಾಡೋ ಟೈಮ್ನಲ್ಲಿ ಎಷ್ಟು ಉದ್ದ ಎಳೆದಿರ್ತೀವೋ ನಾವು ಹುಲ್ಲನ್ನು, ಅದೇ ಪ್ರಕಾರನೇ ಪ್ರತಿ ಸಲನೂ ನಾವು ಹಾಕ್ಕೊಂಡೋಗ್ಬೇಕು. ಹಾಗಿದ್ದರೆ ಒಂದೇ ಯೂನಿಫಾರ್ಮ್ ಆಗಿರುತ್ತೆ. ಒಂದು ಜಾಸ್ತಿ ಎಳ್ಕೊಳ್ಳೋದು, ಒಂದು ಎಳೆ ಚಿಕ್ಕದಾಗಿ ಎಳ್ಕೊಳ್ಳೋದು ಮಾಡ್ಕೊಳ್ಬಾರ್ದು. ಒಂದೇ ಸಮ ಇರಬೇಕು ಆ ಎಳೆಗಳು, ಆವಾಗ ನೀಟಾಗೆ ಕಾಣಿಸುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಹಾಗೆ. ಈಗ 6ನೇ ರೌಂಡ್ ಬಂದಾಯಿತು. 6ನೇ ರೌಂಡಲ್ಲಿ ಏನು ಚೇಂಜಸ್ ಇರಲ್ಲ, ಪ್ರತಿಯೊಂದು ಚೈನ್ಗೂ ಒಂದೊಂದು ಚೈನ್ ಹಾಕ್ಕೊಂಡು ಹೋಗಬೇಕು. ನೋಡಿ, ಅದೇ ಒಂದು ಸುತ್ತು ಬರೋದು, ಆಮೇಲೆ ಲಾಕ್ ಮಾಡ್ಕೊಳ್ಳೋದು, ಮತ್ತು ಚೈನ್ ಹಾಕ್ಕೊಳ್ಳೋದು, ಹಾಗೆಯೇ ಮಾಡ್ಕೊಂಡು ಬಂದು ಟೋಟಲ್ 14 ಸುತ್ತು ಬಂದ ನಂತರ ಈ ಒಂದು ಸಿಂಗಲ್ ಕ್ರೋಶ ಹಾಕ್ಕೋಬೇಕು. ಈಗ ತೋರಿಸ್ತಿದ್ದೀನಲ್ಲ ಹಾಗೆ ಆ ಥರ ಹಾಕ್ಕೊಂಡು ಬಂದು ಎಂಡ್ ಮಾಡಬೇಕು. ಎಂಡ್ ಮಾಡಿ ಹುಲ್ಲನ್ನು ಕಟ್ ಮಾಡಿಬಿಟ್ಟು ಈ ಥರ ಎಳೆನ ಎಳಿಬೇಕು. ಹೀಗೆ ಎಳೆದ್ಬಿಟ್ಟು ಒಳಗಡೆ ಭಾಗದಲ್ಲಿ ನಾವು ಹುಲ್ಲನ್ನು ಲಾಕ್ ಮಾಡಬೇಕು. ಹೊರಗಡೆ ಕಾಣಿಸೋ ಥರ ಹಾಕಬಾರ್ದು ಹುಲ್ಲನ್ನು. ನೋಡಿ, ಈ ಥರ ಲಾಕ್ ಮಾಡಿಬಿಡ್ಬೇಕು. ಇದೇ ಥರ ಟೋಪಿ ಹಾಕಬೇಕಾ? ಹಾಗಿದ್ದರೆ ಈ ವಿಡಿಯೋ ನೋಡಿಬಿಟ್ಟು ನೀವು ಜಾಸ್ತಿ ಏನು ಬೇಕಾಗಲ್ಲ, ಏನು ಚಿಕ್ಕ ಮಕ್ಕಳಿಗೆ ಒಂದು 20-30 ಗ್ರಾಮ್ ಒಳಗಡೆ ಆಗೋಗ್ಬಿಡುತ್ತೆ. ನೀವು ಸಹ ಇದೇ ಥರ ಕಲೀರಿ, ಹಾಕ್ರಿ, ಆ ಮಕ್ಳಿಗೆ ಕೊಡಿ, ಹಾಕ್ಕೊಳಕ್ಕೆ ಗಿಫ್ಟ್ ಕೊಡಿ. ಆಗ ಸಂತೋಷನೇ ಬೇರೆ ಇರುತ್ತೆ. ಆ ಸಂತೋಷ ಅನುಭವಿಸ್ಬೇಕಂತಂದರೆ ನೀವು ಇದು ವಿಡಿಯೋನ ನೋಡ್ಕೊಂಡ್ಬಿಟ್ಟು ನೀವು ಟೋಪಿ ಹಾಕೋದು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋ.
ಸಿಗೋಣ. Thank you.